ಅವತ್ತೊಂದ್ ದಿವಸ ಒಂದು ಬಸ್ ತೊಳಿತಾ ಇದ್ರಂತೆ, ಇವತ್ತು ನಲವತ್ತು ಜನಕ್ಕೆ ಉದ್ಯೋಗ ಕೊಟ್ಟಿದ್ದಾರೆ. ಸೊ ಇದು ನಿಜವಾಗ್ಲೂ ಅಚೀವ್ಮೆಂಟ್ ಅಂದ್ರೆ. ಅವರು ಆರ್ ಸಿ ಬಿ ಅವರ ಅಪ್ಪಟ ಅಭಿಮಾನಿ, ಸೊ ಕೊಹ್ಲಿ ಅವರ ಅಭಿಮಾನಿ ಕೂಡ. ಸೊ ನಿಮ್ಮೆಲ್ರಿಗೂ ಕೂಡ ಆರ್ ಸಿ ಬಿ ಜೆರ್ಸಿಯನ್ನ ಪ್ರತಿಯೊಬ್ಬರಿಗೂ ಪ್ರತಿಯೊಬ್ಬರಿಗೂ ಕೂಡ ತಗೊಂಡ್ ಬಂದಿದ್ದಾರೆ. ಅದು
ಲೆಂತಿ ಬೇಡ, ಆಫ್ ಮಾಡಿ, ಲೆಂತಿ ಬೇಡ.
ಇಲ್ಲ ಇಲ್ಲ ಆಫ್ ಮಾಡ್ಬಿಟ್ಟು ಆನ್ ಮಾಡಿ.
ನಮ್ಮಲ್ಲಿ
ಎಲ್ರಿಗೂ ನಮಸ್ಕಾರ.
ನಮಸ್ಕಾರ, ಚೆನ್ನಾಗಿದ್ದೀವಿ.
ಎಲ್ಲರೂ ಚೆನ್ನಾಗಿದ್ದೀರಾ? ವಿಶೇಷವಾಗಿ ಇವತ್ತು ನಮ್ಮ ಒಂದು ಜನಸ್ನೇಹಿ ನಿರಾಶ್ರಿತರ ಆಶ್ರಮದಲ್ಲಿರ್ತಕ್ಕಂಥ ದೇವ್ರ ಮಕ್ಕಳ ಜೊತೆಲಿ ನಂದನ ಪಾಪ ಅವ್ರದ್ದು ಜನ್ಮದಿನ. ಹಾಗಾಗಿ ಅವರ ಅರ್ಥಪೂರ್ಣವಾದಂಥ ಹುಟ್ಟುಹಬ್ಬವನ್ನ ಇಲ್ಲಿರ್ತಕ್ಕಂಥ ದೇವ್ರ ಮಕ್ಕಳ ಜೊತೆ ಆಚರಣೆ ಮಾಡಬೇಕು ಅಂತೇಳಿ ಸತೀಶ್ ಅಣ್ಣವರು, ಅವರ ಫ್ಯಾಮಿಲಿ ಮತ್ತೆ ಅವರೆಲ್ಲ ಸ್ನೇಹಿತರು ಕೂಡ ಇಲ್ಲಿಗೆ ಬಂದಿದ್ದಾರೆ. ದಯವಿಟ್ಟು ಜೋರಾಗಿ ಒಂದ್ಸತಿ ಅವರಿಗೆ ಕ್ಲಾಸ್ ಮಾಡಿ. ವಿಶೇಷವಾಗಿ ನಿಮ್ಮನ್ನೆಲ್ಲ ವಿಭಿನ್ನ ರೀತಿಯಲ್ಲಿ ತುಂಬಾ ಚೆನ್ನಾಗಿ ನೋಡ್ಬೇಕು ಅಂತೇಳಿ ಅವರು ಆರ್ ಸಿ ಬಿ ಅವರ ಅಪ್ಪಟ ಅಭಿಮಾನಿ, ಸೊ ಕೊಹ್ಲಿ ಅವರ ಅಭಿಮಾನಿ ಕೂಡ. ಸೊ ನಿಮ್ಮೆಲ್ರಿಗೂ ಕೂಡ ಆರ್ ಸಿ ಬಿ ಜೆರ್ಸಿಯನ್ನ ಪ್ರತಿಯೊಬ್ಬರಿಗೂ ಪ್ರತಿಯೊಬ್ಬರಿಗೂ ಕೂಡ ತಗೊಂಡ್ ಬಂದಿದ್ದಾರೆ. ಅದಕ್ಕೂ ಕೂಡ ಜೋರಾಗಿ ಒಂದ್ಸತಿ ಅವರಿಗೆ ಕ್ಲಾಸ್ ಮಾಡಿ. ವಿಶೇಷವಾಗಿ ಅವ್ರದೇ ಒಂದು ಬಟ್ಟೆ ಮ್ಯಾನುಫ್ಯಾಕ್ಚರಿಂಗ್ ಕಂಪನಿ ಕೂಡ ಇದೆ ಅಲ್ವಾ ಸರ್?
ನೈಟ್ ನೈಟ್ ಏಜ್ ಅಂತೇಳಿ.
ನೈಟೇಜ್ ಅಂತ ಹೇಳ್ಬಿಟ್ಟು ಮ್ಯಾನುಫ್ಯಾಕ್ಚರಿಂಗ್ ಕಂಪನಿ ಕೂಡ ಇದೆ ನೋಡಿ. ಈ ತರ ಟೀ ಶರ್ಟ್ಸ್ ಎಲ್ಲ ಪ್ರಿಂಟ್ ಮಾಡ್ತಾರೆ. ಸೊ ನಿಮಗೂ ಬೇಕಂದ್ರೆ ಇವ್ರನ್ನ ಕಾಂಟ್ಯಾಕ್ಟ್ ಕೂಡ ಮಾಡ್ಬೋದು. ತುಂಬಾ ಕಮ್ಮಿ ಬೆಲೆಯಲ್ಲಿ ಮಾಡ್ಕೊಡ್ತಾರೆ. ನಿಮ್ಗೆ ಯಾವುದೇ ರೀತಿ ಟೀ ಶರ್ಟ್ಸ್ಗಳು ಬೇಕಂದ್ರೂ ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಆ, ನಮ್ಮೊಂದು ಆಶ್ರಮಕ್ಕೂ ಕೂಡ ಅವರೇ ಸ್ವಇಚ್ಛೆಯಿಂದ ಒಂದು ಟೀ ಶರ್ಟ್ ಅನ್ನ ಅವರೇ ಲೋಗೋ ಎಲ್ಲ ಹಾಕಿ, ಕ್ಯಾಪ್ಷನ್ ಎಲ್ಲ ಹಾಕಿ ತಗೊಂಡ್ ಬಂದಿದ್ದಾರೆ. ತುಂಬಾ ಚೆನ್ನಾಗಿ ಬಂದಿದೆ ಸರ್, ತುಂಬಾ ಅದ್ಭುತವಾಗಿ ಬಂದಿದೆ. ಸೊ ನಿಮ್ಗೆ ಭಗವಂತ ಒಳ್ಳೇದ್ ಮಾಡ್ಲಿ, ಆಯುಷು, ಆರೋಗ್ಯ, ಕೀರ್ತಿ ಎಲ್ಲವನ್ನ ಕಾಣಿಸ್ಲಿ. ಸರಿ ಸುಮಾರು ಹೆಚ್ಚು ಕಮ್ಮಿ ಅಂದ್ರೂ ಒಂದು ಮುನ್ನೂರ್ ನಾನ್ನೂರು ಜೊತೆ ಟೀ ಶರ್ಟ್ಸ್ ಇದೆ ಇಲ್ಲಿ ನೋಡಿ. ಇದನ್ನ ನಮ್ಮ ಜೊತೆಲಿ ಒಂದಷ್ಟು ಜನ ಎಲ್ಲ ಹೃದಯ ಸ್ನೇಹಿತರು ಕೆಲಸ ಮಾಡ್ತಿದಾರಲ್ಲ, ಸೊ ಹೃದಯ ಸ್ನೇಹಿತರಿಗೋಸ್ಕರ ಪ್ರಿಪೇರ್ ಮಾಡ್ಕೊಂಡ್ ಬಂದಿದ್ದಾರೆ. ದಯವಿಟ್ಟು ಜೋರಾಗಿ ಒಂದ್ಸತಿ ಕ್ಲಾಸ್ ಮಾಡಿ ಅಣ್ಣವ್ರಿಗೆ. ತುಂಬಾ ಚೆನ್ನಾಗಿ ಕಾಣ್ತಾ ಇದೆ. ಸೊ ನಮ್ಮ ಆಶ್ರಮದ ಬಗ್ಗೆ ತಾವು ಏನ್ ಹೇಳಕ್ ಇಷ್ಟಪಡ್ತೀರಣ್ಣ?
ಇಲ್ಲ, ಆಶ್ರಮ ಅಂತ ಹೇಳಿದ್ರೆ ಎರಡು ಥರ ಇದಾಯಿತು, ಖುಷಿ ಆಯ್ತು ನಮ್ಗೆ. ಯಾಕಂದರೆ ಅಂದರೆ ಒಂದು ಮನೆ ನಡೆಸೋದೇ ಕಷ್ಟ, ದೊಡ್ಡ ಆಶ್ರಮ ಅಂತ ಹೇಳಿದ್ರೆ ಒಂಥರ ನಮಗೆ ಹೆಮ್ಮೆ. ಯಾಕಂದ್ರೆ ನಮ್ಮ ಹತ್ರ ಮಾಡೋಕ್ಕಾಗಲ್ಲ, ಮಾಡೋದ್ರೆ ಸಪೋರ್ಟ್ ಮಾಡ್ಬೇಕಷ್ಟೆ. ನೀವು ಒಂದು ಕ್ಯಾಪ್ಷನ್ ಹಾಕಿದ್ದಾರೆ ನೋಡಿ ಇಲ್ಲಿ, ಟೋಟಲ್ ಆಗಿ ಒಮ್ಮೆ ಬೆನ್ನು ತಟ್ಟಿ ನೋಡಿ, ನಿಮ್ಮ ಹೃದಯ ಮುಟ್ಟುವ ಕೆಲಸ ಮಾಡ್ತೀವಿ. ನಿಮ್ಮ ಜನಸ್ನೇಹಿ ಯೋಗೇಶ್ ಮತ್ತು ತಂಡ. ಈ ತಂಡ ಜೊತೆ ನಾವು ಸೇರ್ತಾ ಇದೀವಿ. ಸೊ ಇಷ್ಟು ಮಾತ್ರ ಹೇಳ್ಬೋದು. ಯಾಕಂತ ಹೇಳಿದ್ರೆ ಒಂದೊಂದು ರೂಪಾಯಿ ಸೇರಿದ್ರೆ ಮಾತ್ರ ದೊಡ್ಡ ತಂಡ ಆಗೋದು. ಆ ಒಂದೊಂದು ರೂಪಾಯಿ ನಾವು ಒಂದು ರೂಪಾಯಿ.
Thank you sir, thank you. ನಾನು ಅಣ್ಣವ್ರ ಬಗ್ಗೆ ನಮ್ಮ ಪ್ರವೀಣ್ ಅವರು, ಬನ್ನಿ ಅಣ್ಣ, ಬನ್ನಿ ಹತ್ರ.
ನನ್ನ ತಮ್ಮ ಅವನು ಅಂದ್ರೆ ಕಾಲೇಜಲ್ಲಿ ಜೂನಿಯರ್.
ನನ್ನ ಆತ್ಮೀಯ ಸ್ನೇಹಿತರು ಪ್ರವೀಣ್ ಅವರು ಒಂದು ಮಾತು ಹೇಳಿದ್ರು ನನಗೆ. ಅಣ್ಣವರು ಸಾಧಾರಣವಾಗಿ ಈ ಸ್ಥಾನಕ್ಕೆ ಬರಲಿಲ್ಲ ಅವರು. ನಾವು ಎಲ್ಲ ಕಾಲೇಜ್ ಮೇಟ್ಸು, ಕಾಲೇಜಲ್ಲಿ ಕೆಲಸ, ಕಾಲೇಜ್ಗೆ ಹೋಗ್ತಾ ಇದ್ವಿ, ಎಲ್ಲ ಒಂದೇ ಕ್ಲಾಸ್ಮೇಟ್ಸು ನಾವು. ಸೊ ಅಣ್ಣವರು ನಮಗೆ ಗೊತ್ತಿಲ್ದಂಗೆ ಬಸ್ ತೊಳೆಯೋ ಕೆಲ್ಸಕ್ಕೆ ಹೋಗ್ತಾ ಇದ್ರು ಅಂತ. ಅಂದ್ರೆ ನೀವು ಯೋಚನೆ ಮಾಡಿ, ಅವತ್ತು ನೀವು ಓದೋದಕ್ಕೋಸ್ಕರ ಬಸ್ ತೊಳೆದು ಕಷ್ಟಪಟ್ಟು ಮುಂದೆ ಬಂದಿದ್ದೀರಾ. ಇವತ್ತು ದೇವರು ನಿಮ್ಮನ್ನ ಬೇರೆದೇ ಸ್ಥಾನಕ್ಕೆ ಕರ್ಕೊಂಡ್ಬಂದು ಬಿಟ್ಟಿದ್ದಾರೆ. ಅಂದ್ರೆ ಕಷ್ಟಪಟ್ರೆ ಪ್ರತಿಫಲ ಸಿಗುತ್ತೆ ಅನ್ನೋದಕ್ಕೆ ನೀವು ಒಂದು ಉದಾಹರಣೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ಆಮೇಲೆ ಇನ್ನೊಂದು ಬ್ರದರ್, ನಾವು ಹೇಳ್ತಿರೋದು ದುಡಿಬೇಕು, ದುಡ್ಡು ಮಾಡ್ಬೇಕು, ಎಲ್ಲ ಮಾಡಬೇಕು, ಚೂರು ಚೂರು ಸೇವೆ ಮಾಡಬೇಕು. ಯಾವತ್ತಾದ್ರೂ ಈ ಥರ ಏನೋ ಮಾಡಿದ್ರೆ ಇದು ನಮ್ಮಿಂದ ಇನ್ನೊಬ್ರು ಇನ್ಸ್ಪಿರೇಷನ್ ತಗೊಂಡ್ರೆ ತುಂಬ ಜನಕ್ಕೆ ಹೆಲ್ಪ್ ಆಗುತ್ತೆ. ಒಬ್ಬೊಬ್ರು ನೋಡಿದ್ರೆ ಹೊಟ್ಟೆ ಉರಿಯುತ್ತೆ.
ಹ್ಮ್
ಸೊ ಅದೇ ಎಲ್ರಿಗೂ ಕೇಳ್ಕೊಳ್ಳೋದು ಅದೇ ನಾನು. ಅಂದರೆ ನಿಮ್ಮ ಹತ್ರ ಎಷ್ಟಾಗುತ್ತೆ ಫುಲ್ ಕೊಡಿ ಅಂತ ಹೇಳಲ್ಲ, ಟೂ ಪರ್ಸೆಂಟ್ ಕೊಡಿ ವರ್ಷದಲ್ಲಿ, ಅದೇನೋ ಸಮಾಧಾನ ಬೇರೆ ಥರ ಇರುತ್ತೆ.
ಹೇಗಿದೆ ಸರ್ ಆಶ್ರಮ ನೋಡೋದಕ್ಕೆ?
ಖುಷಿ ಆಯ್ತು ಸರ್. ಅಂದರೆ ಈ ಮೇಂಟೆನೆನ್ಸು, ಕ್ಲೀನಿಂಗು ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಇನ್ನೂ ದೊಡ್ಡ ಮಟ್ಟದಲ್ಲಿ ಆಗ್ತಿದೆ, ಇನ್ನೂ ಒಳ್ಳೇದಾಗಲಿ. ಎಲ್ಲರಿಗೂ ಕೇಳ್ಕೊಳ್ಳೋದೇ, ವಿಸಿಟ್ ಮಾಡಿ.
Thank you.
ಅಂದರೆ ಮೊನ್ನೆ ಹೊಸ ಹೊಸ ಥರ ಇರುತ್ತಲ್ವಾ, ಒಂದೇ ಥರ ಇದ್ದರೆ ಏನು ಪ್ರಯೋಜನ, ಬೇರೆ ಬೇರೆ ಥರ ನೋಡಬೇಕು, ಆವಾಗಲೇ ಜೀವನ.
ಅವಾಗ ಜೀವನ ಜೀವನ ಅರ್ಥ ಆಗುತ್ತೆ ಅಂತ.
ಏನು ಹೇಳೋಕ್ಕಾಗಲ್ಲ, ತುಂಬ ಕಷ್ಟದಿಂದ ಬಂದಿರೋರು ಇವತ್ತು ಒಳ್ಳೆಯ ಸ್ಥಾನದಲ್ಲಿದ್ದಾರೆ. ಅವರು ಏನೋ ಈ ಥರ ಒಂದು ಒಳ್ಳೆ ಕೆಲಸ ಮಾಡೋದಕ್ಕೆ ಇದು ಎಲ್ಪ್ ಮಾಡ್ತಾಯಿದ್ದಾರೆ, ಅದೇ ನನ್ನ ಖುಷಿ.
Thank you. ನೋಡಿ, ಸುಮಾರು ಅಂದರು ಒಂದು ಕಮ್ಮಿ ಅಂದರು ನಾನ್ನೂರು ಐನೂರು ಜೊತೆ ಬಟ್ಟೆ, ಎಲ್ಲ ಟೀ ಶರ್ಟ್ಸು, ಇಲ್ಲಿರೋ ಎಲ್ಲ ದೇವ್ರ ಮಕ್ಳಿಗೂ ಬೆಳಿಗ್ಗೆನೆ ಅವರೆಲ್ಲ ರೆಡಿ ಆಗಿಬಿಟ್ಟಿದ್ದಾರೆ ಇವತ್ತು ಅವ್ರು
ಹ್ಞೂ ನಾನ್ನೂರು ಐನೂರು ಜೊತೆ ಬಟ್ಟೆ ಕೊಟ್ಟಿದ್ದಾರೆ.
ನಮ್ಗಲ್ಲ.
ಬರ್ತಾರೆ ಅಂದ್ಬಿಟ್ಟು. Thank you so much sir.
ಹೌದು.
Okay, ಒಂದು ಡಿಜಿಟಲ್ ಹ್ಯಾಂಡ್ ಪೇಂಟಿಂಗ್ ನಾವೇ ಮಾಡೋದು. ನಮ್ಮ ಮಗಳ ನೆನಪಾಗ್ಬೇಕು ನಿಮ್ಗೆ ನೋಡಿದಾಗೆಲ್ಲ.
ಅಯ್ಯೋ ಇಲ್ಲ, ಇದುವರೆಗೂ ಈ ಥರದ್ದೊಂದು ಗಿಫ್ಟೇ ಬಂದಿಲ್ಲ ನನಗೆ, ಅಷ್ಟು ಚೆನ್ನಾಗಿದೆ. ಸೊ ನೋಡ್ಬೇಕಂದ್ರೆ ಸ್ವಲ್ಪ ವೆಯ್ಟ್ ಮಾಡ್ಬೇಕು ನೀವೆಲ್ಲ.
ನಾವು ಕೇಳೋದಷ್ಟೇ, ಮುಗ್ಧ ಮನಸ್ಸುಗಳಲ್ಲಿ ಆಶೀರ್ವಾದ ಕೇಳೋ ನನ್ನ ಮಗಳು.
ಅಬ್ಬಾ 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 ಅಬ್ಬಾ. ನೋಡಿ, ಅವ್ರ ಮನ್ಸು ಎಷ್ಟು ಪರಿಶುದ್ಧವಾಗಿದ್ದಾರೋ ಅದಕ್ಕೆ ಅವ್ರ ಮನ್ಸು ಎಷ್ಟು ಪರಿಶುದ್ಧವಾಗಿದೆಯೋ ಅಷ್ಟು ದ ಭಗವಂತ ಎತ್ತರ ಕರ್ಕೊಂಡೋಗಿ ಬಿಟ್ಟಿದ್ದಾರೆ ಅವ್ರನ್ನ. ಇನ್ನೂ ಭಗವಂತ ನಿಮ್ಗೆ ಆಶೀರ್ವದಿಸ್ಲಿ ಅಣ್ಣ. ಬರೀ ಜನಸ್ನೇಹಿ ಅಷ್ಟೇ ಅಷ್ಟೇ ಅಲ್ಲ, ಕರ್ನಾಟಕದಲ್ಲಿರೋ ಎಲ್ರಿಗೂ ಸಹಾಯ ಮಾಡೋ ಶಕ್ತಿಯ ಭಗವಂತ ಕರುಣಿಸ್ಲಿ ನಿಮಗೆ. ದೇವ್ರು ಒಳ್ಳೇದು ಮಾಡಲಿ ಅಣ್ಣ. Thank you so much. ಬನ್ನಿ ಪ್ರವೀಣ್.
ಇವಾಗ ದೇವ್ರ ಹೆಂಗೆ ತಗೊಂಡೋಗಿದಾರೆ ಅಂದ್ರೆ, ನಾವು ಬೇರೆ ಬೇರೆ ಕಡೆ ಟೀ ಶರ್ಟ್ ಎಲ್ಲ ಈ ಸ್ಪಾಟ್ ಪ್ರಿಂಟಲ್ಲಿ ಫಸ್ಟ್ ಸ್ಟಾರ್ಟ್ ಮಾಡಿರೋದು. ಬೇರೆ ಬೇರೆ ಕಡೆ ಟೀ ಶರ್ಟ್ ಎಲ್ಲ ಮಾಡ್ಸೋಕೆ ಕೊಡ್ತಿದ್ವಿ ಬೇರೆ ಬೇರೆ ದೊಡ್ಡ ದೊಡ್ಡ ಡೀಲರ್ಗಳ ಜೊತೆ. ಸೊ ಟೈಮಿಗೆಲ್ಲ ಸರಿಯಾಗಿ ಅವರು ರೆಸ್ಪಾಂಡ್ ಮಾಡ್ತಾ ಇಲ್ಲ ಇತ್ತು. ನಾವೇ ಒಂದು ಎರಡು ಮಿಷಿನ್ ಹಾಕಿದ್ವಿ. ಆವಾಗ ಸ್ವಲ್ಪ ದೇವರು ಕರೆಕ್ಟಾಗಿ ಜನಗಳಿಗೆ ಕೊಟ್ಟ ಒಂದು ವೀಡಿಯೋ ಎಲ್ಲ ಮಾಡಿಬಿಟ್ವಿ. ಸ್ವಲ್ಪ ಸೋಷಿಯಲ್ ಮೀಡಿಯಾದಲ್ಲಿ ಚೆನ್ನಾಗಿ ವೈರಲ್ ಆಯಿತು. ಸೊ ಹಂಗೆ ಆಗ್ತಾ ಆಗ್ತಾ ಹೆಂಗಾಯ್ತು ಅಂತ ಹೇಳಿದ್ರೆ, ಕಸ್ಟಮರ್ಗಳು ತುಂಬ ಆಲ್ ಓವರ್ ಕರ್ನಾಟಕ ನಮ್ಮ ಕನ್ನಡ ಜನರು ನಮ್ಗೆ ಒಳ್ಳೆ ರೀತಿಯಲ್ಲಿ ಕೈ ಹಿಡಿದ್ರು. ಹಾಗಾಗಿ ನೈಟೇಜ್ ಅಂತ ಹೇಳಿದ್ರೆ ಬ್ರ್ಯಾಂಡ್.
ಎಷ್ಟು ಜನ ಕೆಲಸ ಕೊಟ್ಟಿದ್ರೆ?
ಸೊ ನಾವು ನಾನು ದೀಪು ಇಬ್ಬರೇ ಇದ್ವಿ ಫಸ್ಟು.
ಹಾಂ,
ಇವರು ನಮ್ಮ ಕನಕಪುರದವರು. ಇವತ್ತು ನಲವತ್ತು ಜನ ಇದ್ದಾರೆ.
ನಲ್ವತ್ತು ಜನಕ್ಕೆ ನೋಡಿ.
ಅಂದರೆ
ಅವತ್ತೊಂದು ದಿವಸ ಒಂದು ಬಸ್ ತೊಳಿತಾ ಇದ್ರಂತೆ, ಇವತ್ತು ನಲ್ವತ್ತು ಜನಕ್ಕೆ ಉದ್ಯೋಗ ಕೊಟ್ಟಿದ್ದಾರೆ. ಸೊ ಇದು ನಿಜವಾಗ್ಲೂ ಅಚೀವ್ಮೆಂಟ್ ಅಂದ್ರೆ. ದಯವಿಟ್ಟು ಜೋರಾಗಿ ಒಂದ್ಸತಿ ಕ್ಲಾಸ್ ಮಾಡಿ. ಒಳ್ಳೇದಾಗಲಿ ಸರ್.
ನಿಮ್ಗೆ ಖುಷಿ ಆಯ್ತು ಅದು?
ಅದ್ಭುತ ಸರ್, ಇದು ನಿಜವಾಗ್ಲೂ ಹೇಳೋದಕ್ಕೆ ಅಸಾಧ್ಯ ಸರ್.
ನಿಮ್ಮ ಜೊತೆ ನಾವಿದ್ದೀವಿ, ಯಾಕಂದ್ರೆ ನೆನಪಾಗ್ಬೇಕು ಯಾವಾಗಲೂ ನಮ್ದು.
ನಿಜವಾಗ್ಲೂ ಬಹಳ ಸಂತೋಷ ಆಯಿತು, ತುಂಬಾ ಚೆನ್ನಾಗಿದೆ. Thank you so much sir.
ಅದೇ ಇವಾಗಿನ ನಾವು ಯೂತ್ ಹೇಳೋದು ಬ್ರದರ್, ಯಾಕಂದ್ರೆ ಇದೆಲ್ಲ ಕೆಲವೊಂದು ಮೊಬೈಲ್ ಯೂಸ್ ಮಾಡಿರ್ತೀವಿ, ಕೆಲವೊಂದು ಸಿಸ್ಟಮ್ ಯೂಸ್ ಮಾಡಿರ್ತೀವಿ. ಈ ತರ ಒಂದು ಇನ್ನೊಬ್ರಿಗೆ ಖುಷಿ ಕೊಡೋ ತರ ಮಾಡೋದಾದ್ರೆ ಟೆಕ್ನಿಕಲಿ ಚೆನ್ನಾಗಿ ಯೂಸ್ ಮಾಡ್ಕೋಬೇಕು.
ಸೊ ಈ ಥರ ಯಾರೇ ಬೇಕಂದ್ರೂ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೋದು.
ಅಲ್ಲ, ಯಾವ್ದಾರ ಅಂದ್ರೆ ಯಾರಿಗೂ ಒಳ್ಳೇದಾಗತ್ತೆ ಅನ್ನಂಗಿದ್ರೆ ಒಂದು ಇನ್ನೊಬ್ಬ ಸಣ್ಣ ಪುಟ್ಟ ಶಾಪ್ ಇಟ್ಟಿರ್ತಾರೆ, ಅವ್ರಿಗೆ ಹೆಲ್ಪ್ ಬೇಕಾಗಿರುತ್ತೆ. ಎನಿ ಟೈಮ್ ಕಾಲ್ ಮಾಡಿ ನನ್ನ ನಂಬರ್ಗೆ, no problem, support ಮಾಡ್ತೀನಿ.
Thank you sir. ನಿಮ್ಮ ನಂಬರ್ ಕೂಡ ಇದ್ರಲ್ಲಿ ಹಾಕಿರ್ತೀನಿ sir.
Sure sure, thank you very much.
Thank you. Happy
ನಮ್ಮ ಬ್ರ್ಯಾಂಡ್ ಎಲ್ಲ ಸ್ಟಿಚ್ ಮಾಡ್ಕೊಂಡಿದ್ವಿ.
ಇಲ್ಲೇ ಹಾಕ್ಬಿಡ್ತೀರಾ?
ಹ್ಮ್ ಹಾಕೊಂಬರ್ತೀನಿ.